ನಮಸ್ಕಾರ ಸ್ನೇಹಿತರೆ, ನಾನು Ramesh Udupi. Dream big, never give up. ಕನಸು ದೊಡ್ಡದಾಗಿರಬೇಕು, ಆದರೆ ಆ ಕನಸನ್ನು ಕೈಬಿಡಬಾರದು. ಮನುಷ್ಯನ ಜೀವನವೆಂದರೆ ಕನಸುಗಳ ಮೇಲೆ ನಿಂತಿರುವ ದಾರಿಯಂತಿದೆ. ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಒಂದು ಕನಸು ಇರುತ್ತದೆ. ಕೆಲವರ ಕನಸು ಚಿಕ್ಕದಾಗಿರಬಹುದು, ಕೆಲವರ ಕನಸು ಆಕಾಶ ಮುಟ್ಟುವಂತಿರಬಹುದು. ಆದರೆ ಇತಿಹಾಸವನ್ನು ಬದಲಾಯಿಸುವವರು ಯಾವಾಗಲೂ ದೊಡ್ಡ ಕನಸು ಕಂಡವರೇ. Dream big, never give up ಎಂಬ ಮಾತು ಕೇವಲ ಒಂದು ಉಕ್ತಿಯಲ್ಲ, ಅದು ಬದುಕನ್ನು ಯಶಸ್ವಿಯಾಗಿ ನಡೆಸಲು ದೀಪ ಸ್ತಂಭದಂತಿದೆ. ದೊಡ್ಡ ಕನಸು ಕಾಣುವುದು ಸುಲಭ, ಆದರೆ ಅದನ್ನು ಸಾಧಿಸಲು ಕಷ್ಟಗಳನ್ನು ಮೀರಿ ಧೈರ್ಯ ಕಳೆದುಕೊಳ್ಳದೆ ಹೋರಾಡುವುದು ಮಾತ್ರ ಸವಾಲು. ಕನಸು ಕಾಣುವ ಶಕ್ತಿ. ಕನಸು ಎಂದರೆ ನಿದ್ರೆಯಲ್ಲಿರುವ ಕಲ್ಪನೆಯಲ್ಲ, ಬದುಕಿನಲ್ಲಿ ಸಾಧಿಸಬೇಕೆಂಬ ದಿಕ್ಕು ತೋರಿಸುವ ಶಕ್ತಿ.